ಹಲೋ, ನಮಸ್ತೆ ಎಲ್ಲರಿಗೂ, welcome back to my channel. So ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಪರ್ಸನಿನ ಕರೆಂಟ್ ಫೀಲಿಂಗ್ಸ್ ಏನಿದೆ ಅಂತ. ಸೊ ಇವತ್ತು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಮಾಡ್ತಾ ಇದ್ದೀನಿ. I thought tarot reading ಮಾಡಿದ್ದಾಯ್ತು, ಇವಾಗ ಮತ್ತೆ ಕ್ಯಾಂಡಲ್ ವ್ಯಾಕ್ಸ್ ಮಾಡೋಣ ಅಂತ. So here I am, let's see ನಿಮ್ಮ ಪಾರ್ಟ್ನರ್ದು ಕರೆಂಟ್ ಫೀಲಿಂಗ್ಸ್ ಏನಿದೆ ಅಂತ. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಓಕೆನಾ? ನಾನು ಇವತ್ತು ಇಲ್ಲೇ ಕಚ್ಕೊಂಡ್ಬಿಡ್ತೀನಿ. ಓಕೆ, ಎನರ್ಜಿ ಸಿಕ್ಕಾಪಟ್ಟೆ ಇದೆ ನಿಮ್ಮ ಪಾರ್ಟ್ನರ್ದು. ಏನೋ ಹೇಳಬೇಕು ಅಂತ ಬಯಸ್ತಾ ಇದ್ದಾರೆ. ಈವನ್ ನಮ್ಮ ಸ್ಪಿರಿಟ್ ಗೈಡ್ಸ್ ಮತ್ತು ಯೂನಿವರ್ಸ್ ನಮಗೆ ಏನೋ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ನಿಮ್ಮ ಪಾರ್ಟ್ನರ್ದು ಎನರ್ಜಿ ಸಿಕ್ಕಾಪಟ್ಟೆ ಹೈ ಆಗಿದೆ. ಎಲ್ಲೋ ಒಂದು ಕಡೆ ತುಂಬಾ ಹೇಸ್ಟಿ ಮಾಡ್ತಾ ಇದ್ದಾರೆ, ಲೈಕ್ ರಶ್ ಮಾಡ್ತಾ ಇದ್ದಾರೆ ಯಾವುದೋ ಒಂದು ಡಿಸಿಷನ್ಗೆ. ಓ ಮೈ ಗಾಡ್, ಇಲ್ಲಿ ಯಾರ್ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ, ನಿಮ್ಮ ಪರ್ಸನ್ ನಿಮ್ಮ ಜೊತೆ ಒಂದಾಗೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ, ಟ್ರೈ ಮಾಡ್ತಾ ಇದ್ದಾರೆ, ಓಕೆನಾ? ಸೊ ಅವರ ಎನರ್ಜೀಸ್ ನೀವು ನೋಡ್ತಿರೋ ಹಾಗೆ ತುಂಬಾ ಇದೆ, ತುಂಬ ಜಾಸ್ತಿನೇ ಇದೆ. Because of some people ಇಲ್ಲಿ ಸ್ವಲ್ಪ ಜನಗಳಿಂದ ನಿಮ್ಮಿಬ್ಬರ ಮಧ್ಯೆ ಬಿರುಕು ಬಿಟ್ಟಿತ್ತು. ಬಟ್ ಈಗ ನಿಮ್ಮ ಪರ್ಸನ್ ಅದನ್ನೆಲ್ಲ ಸರಿ ಮಾಡೋ ಪ್ರಯತ್ನದಲ್ಲಿದ್ದಾರೆ. ಆ್ಯಂಡ್ ಯಾರ್ಯಾರೆಲ್ಲ ಒಟ್ಟಿಗೆ ಇದ್ದೀರಾ, ಲೈಕ್ ನಿಮ್ಮ ಮಧ್ಯೆ ಏನೂ ಪ್ರಾಬ್ಲಮ್ ಇಲ್ಲ, ನಮ್ಮ ಮೇಡಮ್ ನಾವು ಚೆನ್ನಾಗಿದ್ದೀವಿ ಅಂತ ಹೇಳೋರಿಗೆ, ನಿಮ್ಮ ಪರ್ಸನ್ ನಿಮ್ಮ ಜೊತೆ ಎಲ್ಲೋ ಒಂದು ಕಡೆ ಟ್ರಿಪ್ ಹೋಗಬೇಕು ಅಥವಾ ಟ್ರಾವೆಲ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. They wants to go somewhere, ಅಥವಾ ಫ್ರೆಂಡ್ಸ್ ಜೊತೆ ಮೀಟ್ ಮಾಡಿಸ್ಬೇಕು, ನಿಮ್ಮ ಮತ್ತು ಅವರ ಫ್ರೆಂಡ್ಸ್ ಜೊತೆ ಸೇರಿ ಮೀಟ್ ಮಾಡಬೇಕು ಅಥವಾ ಒಂದು ಔಟಿಂಗ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರ್ಯಾರೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, specially related to your love life ಅಥವಾ ನಿಮ್ಮ ಪಾರ್ಟ್ನರ್, ನಿಮ್ಮ ಮ್ಯಾನಿಫೆಸ್ಟೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ, ತುಂಬ ಹೈ ಆಗಿ ನಡೀತಾ ಇದೆ. ಸ್ವಲ್ಪ ಅಲ್ಲಿ ಇಲ್ಲಿ ತೊಂದರೆಗಳಾಗ್ತಾ ಇದೆ ನಿಮ್ಮ ಮ್ಯಾನಿಫೆಸ್ಟೇಷನಲ್ಲಿ, but still it's gonna happen. ಇಲ್ಲಿ ನಿಮ್ಮ ಪಾರ್ಟ್ನರ್ಗೆ ಹೇಳ್ಕೊಳ್ಳೋದಕ್ಕೆ, ನಿಮಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಇದೆ. Let's see ಅಕಸ್ಮಾತ್ ಇಲ್ಲಿ ಏನಾದ್ರು ನಮಗೆ ಹೇಳ್ತಾರಾ ಅಂತ. ಓಕೆ, ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಗೈಸ್, they are crying. ನಿಮಗೋಸ್ಕರ ಸಿಕ್ಕಾಪಟ್ಟೆ ಕಣ್ಣೀರು ಹಾಕ್ತಾ ಇದ್ದಾರೆ ನಿಮ್ಮ ಪರ್ಸನ್. ತುಂಬ ಡಿಪ್ರೆಸ್ಡ್ ಎನರ್ಜಿಲಿ ಸಿಗ್ತಾ ಇದೆ ನಿಮ್ಮ ಪರ್ಸನ್ದು. ಕಾನ್ಸ್ಟೆಂಟ್ ಥಿಂಕಿಂಗ್ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ, ರಿಪೀಟೆಡ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ.
ಇಲ್ಲಿ ಯಾವುದೋ ಒಂದು ಮೇಲ್ ಪರ್ಸನಿಂದ ನಿಮ್ಮ ರಿಲೇಷನ್ಶಿಪ್ಗೆ ತೊಂದರೆ ಆಗಿದೆ. My god, okay. ಅಕಸ್ಮಾತ್ ಯಾರಿಗಾರು ಏನಾದರೂ ಹೇಳ್ಕೊಳಕ್ಕಿದ್ರೆ ನೀವು ನಂದಿ ದೇವಸ್ಥಾನಕ್ಕೆ ಅಥವಾ ಎಲ್ಲಿ ಬಸವಣ್ಣನ ದೇವಸ್ಥಾನ ಇದೆ ಅಲ್ಲಿ ಹೋಗಿ ನಿಮ್ಮ ಕೋರಿಕೆಗಳನ್ನ ಹೇಳ್ಕೊಬೋದು. ಶಿವನ ಸನ್ನಿಧಾನಕ್ಕೆ ಹೋದರೆ ನಿಮ್ಗೆ ಅಲ್ಲಿ ಲೈಕ್ ನಂದಿ ಇದ್ದೇ ಇರುತ್ತೆ. ಸೊ ನೀವು ನಿಮ್ಮ ನಂದಿ ಜೊತೆ ಏನಾದರೂ ನಿಮ್ಮ ಕೇಳ್ಕೊಳ್ಳೋಕ್ಕಿದ್ರೆ ನೀವು ಅಲ್ಲಿ ಕಿವಿಲಿ, ನಂದಿ ಕಿವಿಲಿ ಏನಾದ್ರು ಹೇಳ್ಕೊಂಡ್ರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಫುಲ್ಫಿಲ್ ಆಗುತ್ತೆ. ಇಲ್ಲಿ ನಿಮ್ಮ ಪರ್ಸನ್ ಆದಷ್ಟು ಬೇಗ ಲೈಕ್ ವಿದಿನ್ ಜಾನ್ವರಿ ಈ ಇಯರ್ ಎಂಡ್ ಅಷ್ಟರೊಳಗೆ ನಿಮ್ಮ ಕಡೆಗೆ ಒಂದು ಎಫರ್ಟ್ ಹಾಕೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. ತುಂಬಾ ಲೈಕ್ ತುಂಬ ಜನದ ಪರ್ಸನ್ ತುಂಬ ಕೋಪದಿಂದ ಉರಿತಾ ಇದ್ದಾರೆ, ಸಿಕ್ಕಾಪಟ್ಟೆ ಸಿಟ್ಟು ಮಾಡಿಕೊಂಡು. They are not in control. ಎಲ್ಲೊಂದು ಕಡೆ ಕಂಟ್ರೋಲ್ ತಪ್ಪಿ ಹೋಗ್ತಾ ಇದ್ದಾರೆ ನಿಮ್ಮ ಪರ್ಸನ್. ತುಂಬ ಬೇಗ ಮುಗಿಯುತ್ತೆ ಅನಿಸುತ್ತೆ ಇವತ್ತು reading, as I can see. ಯಾರೋ ಒಬ್ರು ಅವ್ರನ್ನ ಹೋಲ್ಡ್ ಆನ್ ಮಾಡ್ತಾ ಇದ್ದಾರೆ ಗೈಸ್. ಇಲ್ಲಿ ಯಾರ್ಯಾರೆಲ್ಲ ನೋ ಕಾಂಟ್ಯಾಕ್ಟಲ್ಲಿದ್ದೀರಾ ನಿಮ್ಮ ಪರ್ಸನ್ ಜೊತೆ, ನಿಮ್ಮ ಪರ್ಸನ್ ಏನು ಹೇಳಬೇಕು ಅಂದ್ಕೊಳ್ತಿದ್ದಾರೆ, ಮಾತಾಡಬೇಕು ಅಂತ ಇದ್ದಾರೆ, ಅವ್ರನ್ನ ಹೋಲ್ಡ್ ಆನ್ ಮಾಡ್ತಾ ಇದ್ದಾರೆ ಯಾರೋ ಒಬ್ಬರು ಥರ್ಡ್ ಪಾರ್ಟಿ. Feeling stuck. ಮತ್ತು ಇಲ್ಲಿ ಯಾರ್ಯಾರೆಲ್ಲ ಸೆಪ್ರೇಷನಲ್ಲಿ ಇಲ್ಲ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ನಿಮ್ಮ ಪರ್ಸನ್ ಜೊತೆ, ಏನೊಂದು ಡಿಸ್ಟರ್ಬೆನ್ಸಸ್ ಇಲ್ಲಿ ಕ್ರಿಯೇಟ್ ಆಗಿರೋ ಥರ ಇದೆ, ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗಿದೆ. ದಯವಿಟ್ಟು ಅದನ್ನ ಮಾತಾಡಿಕೊಂಡು ಬಗೆಹರಿಸ್ಕೊಳ್ಳಿ, because ಒಂದು ಸತಿ ಕಳ್ಕೊಂಡ್ರೆ ಮತ್ತೆ ಅದು ಸಿಗಲ್ಲ ಯಾವುದೇ ಆದರೂ ಕೂಡ. ನಾನು ಟಾಕ್ಸಿಕ್ ಪೀಪಲ್ ಬಗ್ಗೆ ಹೇಳ್ತಿಲ್ಲ, ಬಟ್ ಯಾರ್ಯಾರೆಲ್ಲ ಸಿಕ್ಕಾಪಟ್ಟೆ ಟ್ರೂ ಲವ್ ಮಾಡ್ತಾ ಇರ್ತೀರಾ ಅವ್ರಿಗೆ ಹೇಳ್ತಾ ಇದ್ದೀನಿ. ಅವರ ಕಡೆಯಿಂದ ಒಂದು ಟ್ರೂ ಫೀಲಿಂಗ್ಸ್ ಇದೆ ಅಂತ ಗೊತ್ತಾಗ್ತಾ ಇದ್ದಾರೆ ನಿಮಗೆ. ದಯವಿಟ್ಟು please hold on to them, because you will not get the same person again. ಒಂದು ಸತಿ ಕಳ್ಕೊಂಡ್ರೆ ಮತ್ತೆ ಯಾವುದೇ ಕಾರಣಕ್ಕೂ ನಿಮಗೆ ಆ ಥರ ಪರ್ಸನ್ ಸಿಗಲ್ಲ. So don't let. ಇಲ್ಲಿ ನಿಮ್ಮ ಕಡೆಯಿಂದ ಸ್ವಲ್ಪ ನನಗೆ ನೆಗ್ಲಿಜೆನ್ಸ್ ಕಾಣಿಸ್ತಾ ಇದೆ, ಓಕೆನಾ? ಇಲ್ಲಿ ಕೆಲವೊಬ್ಬರು ಪಾರ್ಟ್ನರ್ಸ್ ರಿಪೀಟೆಡ್ ಆಗಿ ಕಾಲ್ಸ್ ಆ್ಯಂಡ್ ಮೆಸೇಜಸ್ ಮಾಡ್ತಾ ಇದ್ದಾರೆ, ಬಟ್ ನೀವೇ ಎಲ್ಲೋ ಒಂದು ಕಡೆ ಅವ್ರಿಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಲೈಕ್ ಸ್ಪೈಯಿಂಗ್ ಎನರ್ಜಿ ಬರ್ತಾ ಇದೆ ನಿಮ್ಮ ಪಾರ್ಟ್ನರ್ ಕಡೆಯಿಂದ. ಲೈಕ್ ನೀವೇನು ಮಾಡ್ತಾ ಇರ್ತೀರಾ, ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಂತ ಎಲ್ಲೋ ಒಂದು ಕಡೆ ಒಂದು ತಿಳ್ಕೊಳ್ಳೋಕೆ ಪ್ರಯತ್ನ ನಡೀತಾ ಇದೆ. ಯೂನಿಯನ್ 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 ಅಂತ ತುಂಬಾ ಬರ್ತಾ ಇದೆ ಇಲ್ಲಿ. ಎಲ್ಲೋ ಒಂದು ಕಡೆ ನಿಮ್ಮ ಜರ್ನಿ ನಡೀತಾ ಇದೆ, ಎಲ್ಲೋ ಒಂದು ಕಡೆ ಹೋಗ್ತಾ ಇದ್ದೀರಾ ನೀವು ಇಬ್ಬರೂ ಕೂಡ. ಇಲ್ಲಿ ನನಗೆ ಫ್ರೆಂಡ್ಸ್ ಜೊತೆ ಔಟಿಂಗ್ ತುಂಬಾ ಕಾಣಿಸ್ತಾ ಇದೆ.
ಸಿಕ್ಕಾಪಟ್ಟೆ ಹೈ ಎನರ್ಜಿಲಿದ್ದಾರೆ ನಿಮ್ಮ ಪರ್ಸನ್ ಅಂತೂ, ಸಿಕ್ಕಾಪಟ್ಟೆ high energies. Like calming energy ಅನ್ನೋದು ಇಲ್ಲಕ್ಕೆಲ್ಲ ಎಲ್ಲದರಲ್ಲೂ ಒಂದು ಅರ್ಜೆನ್ಸಿ, ಎಲ್ಲ ಬೇಗ ಕ್ವಿಕ್ಕಾಗಿ ಮಾಡಬೇಕು ಅಂತ ಎಲ್ಲೋ ಒಂದು ಕಡೆ ಇವರ ಒಂದು ಈ ಎನರ್ಜೀಸಿಂದನೇ ಎಲ್ಲ ಸ್ಪಾಯ್ಲ್ ಮಾಡಿದ್ರು ಅಂತ ಅಂದ್ಕೊಳ್ತಾ ಇದ್ದೀನಿ ನಾನು, ಅನ್ನಿಸ್ತಾ ಇದೆ. ಸ್ವಲ್ಪ ರಿಯಲೈಸೇಷನ್ ಕೂಡ ನಡೀತಾ ಇದೆ ನಿಮ್ಮ ಪರ್ಸನ್ಗೆ. ಕೆಲವೊಬ್ಬರು ಅವ್ರು ಮಾಡಿದ ತಪ್ಪಿಗೆ ಕರ್ಮ ಕೂಡ ಅನುಭವಿಸ್ತಾ ಇದ್ದಾರೆ. ನಿಮ್ಮ ಪರ್ಸನ್ದು ಸ್ವಲ್ಪ ಡಾಮಿನೇಟಿಂಗ್ ನೇಚರ್ ಅಂತ ಅನ್ಸುತ್ತೆ. ಲೈಕ್ ಎಲ್ಲದರಲ್ಲೂ ನಾನೇ ಇರಬೇಕು, ನಂದೇ ಹೇಳಬೇಕು, ನಾನು ಹೇಳ್ದಂಗೆ ಕೇಳಬೇಕು ಅನ್ನೋದು ಸ್ವಲ್ಪ ಎನರ್ಜೀಸ್ ಜಾಸ್ತಿ ಬರ್ತಾ ಇದೆ ಇಲ್ಲಿ. ಇನ್ನೊಬ್ರ ಮಾತಿಗೆ ಸ್ವಲ್ಪ ಉಪ್ಪು ಖಾರ ಹಾಕೋದು ಜಾಸ್ತಿ ನಿಮ್ಮ ಪರ್ಸನ್. ರಿಯಾಲಿಟಿ ಗೊತ್ತಿಲ್ಲದಲ್ಲೇ ಸುಮ್ಮನೆ ಮಾತಾಡೋ ಥರನೂ ಇಲ್ಲಿ ಅನ್ನಿಸ್ತಾ ಇದೆ. ಯಾರೊಬ್ಬರು ದೂರ ಮಾಡೋಕ್ಕೆ ಏನಾದ್ರು ಹೇಳ್ತಿದ್ದಾರೆ ಅಂದರೂ ಕೂಡ ಅದು ಅವರಿಗೆ ರಿಯಲೈಸ್ ಆಗ್ತಾ ಇಲ್ಲ, ಅವರ ಮಾತನ್ನ ಕೇಳ್ಕೊಳ್ಳೋದು ಉಂಟು ನಿಮ್ಮ ಪರ್ಸನ್. ಇಲ್ಲಿ ತುಂಬ ಜನ ಪೆಟ್ ಲವರ್ಸ್ ಇದ್ದೀರಾ ಅನ್ಸುತ್ತೆ. ಲೈಕ್ ನಿಮ್ಮ ಪರ್ಸನ್ನಿಂದ ಲೈಕ್ ಕ್ಯಾಟ್ ಗಿಫ್ಟ್ ಆಗಿರ್ಬೋದು, ಇಲ್ಲ ಒಂದು ಪಪ್ಪಿ ಗಿಫ್ಟ್, ಏನಾದರೂ ಒಂದು ಗಿಫ್ಟ್, ಇಲ್ಲ ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಪೆಟ್ಸಿನ ಇನ್ವಾಲ್ವ್ಮೆಂಟ್ ಖಂಡಿತವಾಗ್ಲೂ ಇಲ್ಲಿ ಕಾಣಿಸ್ತದೆ. ಮೆಮೊರೀಸ್ ಇದೆ ಪೆಟ್ಸ್ ಜೊತೆ ನಿಮ್ಮದು ಮತ್ತು ನಿಮ್ಮ ಪರ್ಸನ್ದು. ಇಲ್ಲಿ ನನಗೆ ತುಂಬಾ ಕ್ಯಾಟ್ ನೆನಪಾಗ್ತದೆ, ಲೈಕ್ ಬೆಕ್ಕು ಆ ಥರ ನನಗೆ ತುಂಬಾ ಲೈಕ್ ಸಿಂಕ್ ಆಗ್ತಾ ಇದೆ ಇಲ್ಲಿ. ಅವರು ಕೂಡ ನಿಮ್ಮನ್ನ ಒಂದು ಚಿಕ್ಕ ಮಗು ಥರ, ಲೈಕ್ ನೀವಿಬ್ಬರು ರಿಲೇಷನ್ಶಿಪ್ಪಲ್ಲಿ ಇದ್ದಾಗ ಒಂದು ಚಿಕ್ಕ ಮಗು ಥರ ಎಲ್ಲೋ ಒಂದು ಕಡೆ ಟ್ರೀಟ್ ಮಾಡಿದ್ದಾರೆ ನಿಮ್ಮನ್ನ. ಲೈಕ್ ಒಂದು ಸ್ಮಾಲ್ ಕಿಡ್ನ ಹೇಗೆ ಟ್ರೀಟ್ ಮಾಡ್ತಾರೆ ಆ ಥರ ಟ್ರೀಟ್ ಮಾಡಿರೋ ಥರ ನನಗಿಲ್ಲಿ ಕಾಣಿಸ್ತಾ ಇದೆ. ಡಿಸ್ಟ್ರಾಕ್ಷನ್ ತುಂಬ ಇದೆ ನಿಮ್ಗಳ ಮಧ್ಯೆ, ನಿಮ್ಮಿಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಡಿಸ್ಟ್ರಾಕ್ಷನ್, ಸಿಕ್ಕಾಪಟ್ಟೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಒಬ್ಬರು ಹೇಳಿದ್ದು ಒಬ್ಬರು ಕೇಳಲ್ಲ, ಅಥವಾ ನಿಮ್ಮ ಎನರ್ಜೀಸ್ ಪ್ರಕಾರ ಅವ್ರಿರಲ್ಲ, ಅವ್ರ ಎನರ್ಜೀಸ್ ಪ್ರಕಾರ ನೀವಿರಲ್ಲ.
ಇಲ್ಲಿ ಎಲ್ಲೊಂದು ಕಡೆ ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯೆ ಕ್ಲೋತ್ ಎಕ್ಸ್ಚೇಂಜ್ ಆಗಿರೋ ಥರ ಕಾಣಿಸ್ತಿದೆ. ಸೊ ಗೈಸ್, ಇನ್ನೊಂದು ಕ್ಲೋತ್ ಎಕ್ಸ್ಚೇಂಜಿಂಗ್ ಏನಾರು ಮಾಡಿದರೆ ದಯವಿಟ್ಟು ಅದನ್ನ ಅವರಿಗೆ ರಿಟರ್ನ್ ಕೊಡಿ. ಹೌದು, ಲೈಕ್ ತುಂಬ ಲವಲ್ಲಿ ಇಸ್ಕೊಂಡಿರ್ತೀರ, ಇಲ್ಲ ನೀವು ತುಂಬ ಲವಲ್ಲಿ ಶೇರ್ ಮಾಡಿರ್ತೀರ, ಬಟ್ ಎನರ್ಜೀಸ್ ಎಕ್ಸ್ಚೇಂಜ್ ಆಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಹುಷಾರಾಗಿರಿ. ಗೈಸ್, ಏನೇ ಬ್ಯಾಕ್ಗ್ರೌಂಡ್ ನಾಯ್ಸಸ್ ಬಂದಿದ್ರು ಪ್ಲೀಸ್ ಫರ್ಗಿವ್ ಮಾಡಿ, because ಗೊತ್ತಲ್ಲ, ನಮ್ಮ ಮನೆಯವ್ರು ಸೈಲೆಂಟ್ ಆಗಿದ್ರು ಇಲ್ಲ ನನ್ನ ನೇಬರ್ಸ್ ಸೈಲೆಂಟ್ ಆಗಿರಲ್ಲ, ನನ್ನ ನೇಬರ್ಸ್ ಸೈಲೆಂಟ್ ಆಗಿದ್ರೆ ನಮ್ಮ ಮನೆಯವ್ರು ಸೈಲೆಂಟ್ ಆಗಿರಲ್ಲ. ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ ಅವ್ರುಗಳನ್ನ ಸೈಲೆಂಟ್ ಆಗಿರ್ಸೋದು. ಸೊ ಪ್ಲೀಸ್ ಫರ್ಗಿವ್ ಮೀ. ನಿಮ್ಮ ಪರ್ಸನ್ ಅವರ ಮನಸ್ಸಿಂದ ಏನೋ ಹೇಳೋದಕ್ಕೆ ಇಷ್ಟಪಡ್ತಿದ್ದಾರೆ. ನಾನು ಅದನ್ನ ಲಾಸ್ಟಿಗೆ ಅದನ್ನ ಕಾರ್ಡ್ಸ್ನ ಪುಲ್ ಮಾಡ್ತೀನಿ, like what do they want say ಅಂತ. Because they want to say something. ಅದು ತುಂಬಾ ಹಿಡಿದಿಟ್ಕೊಳ್ತಾ ಇದ್ದಾರೆ, ಓಪನ್ ಆಗಿ ಹೇಳ್ತಾ ಇಲ್ಲ, ತುಂಬ ಹೋಲ್ಡ್ ಆನ್ ಮಾಡ್ತಾ ಇದ್ದಾರೆ. ತುಂಬ ಜನ ಪಾರ್ಟ್ನರ್ ಇಲ್ಲಿ ಬೋ ಮಾಡ್ತಾರೆ ನಿಮಗೆ, ನಿಮ್ಮ ಮುಂದೆ, ಲೈಕ್ ಅವ್ರು ಮಾಡಿದ ತಪ್ಪಿಗೆ ಬೋ ಮಾಡೇ ಮಾಡ್ತಾರೆ. ಇಲ್ಲಿ ತುಂಬ ಜನದ ಸಪ್ರೇಷನ್ ಆಗಿ ಲೈಕ್ ತುಂಬ ಡೇಸ್ ಆಗೋಗಿದೆ, ಲೈಕ್ ಮಂತ್ಸೇ ಆಗೋಗಿದೆ, ಕೆಲವೊಬ್ರದ್ದು ಇಯರ್ಸ್ ಕೂಡ ಆಗಿದೆ. But it's been so long, separation ಆಗಿ ಸಿಕ್ಕಾಪಟ್ಟೆ ಟೈಮ್ ಆಗೋಗಿದೆ. ಸೊ they are hesitating. ಎಲ್ಲೋ ಒಂದು ಕಡೆ ಅದೊಂದು ಲೈಕ್ ಡಿಸ್ಟೆನ್ಸ್ ಗ್ಯಾಪ್ ಜಾಸ್ತಿ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನ್ ಹೆಸಿಟೇಟ್ ಮಾಡ್ತಾ ಇದ್ದಾರೆ. ಮಾತಾಡೋದು ಮಾತ್ರ ತುಂಬ ದೊಡ್ಡದಾಗಿ ಮಾತಾಡ್ತಾರೆ, ಬಟ್ ಇವ್ರ ಒಳಗಡೆ ಏನು ಅಂದರೆ ಏನೂ ಇಲ್ಲ. ಈ ಪರಮಾತ್ಮ ಮೂವಿಲಿ ಅದು ಬರುತ್ತೆ ಗೊತ್ತಾ, ಲೈಕ್ ಅಪ್ಪು ಅವರು ಅಲ್ಲಾಡಿಸ್ತಾರಲ್ಲ, ಅದೇನೊಂದು ಕಾಲಿದು ಡಬ್ಬಿ, ಆ ಥರದ ಹಂಗೆ ನಿಮ್ಮ ಪರ್ಸನ್ ಎನರ್ಜೀಸ್ ಬರ್ತಾಯಿದೆ. ಸೌಂಡ್ ಜಾಸ್ತಿ, ಬಟ್ ಒಳಗಡೆ ಏನೂ ಇಲ್ಲ, ಖಾಲಿ. ಬಿಲ್ಡಪ್ ಮಾತ್ರ ಜಾಸ್ತಿ ಇದೆ ನಿಮ್ಮ ಪರ್ಸನ್ದು.
ಇಲ್ಲಿ ನೀವು ಎಫರ್ಟ್ ಹಾಕಿದಾಗ ನಿಮ್ಮ ಪರ್ಸನ್ ಬರೋಲ್ಲ, ನಿಮ್ಮ ಪರ್ಸನ್ ಎಫರ್ಟ್ ಹಾಕಿದಾಗ ನೀವು ಅಗ್ರಿ ಮಾಡಲ್ಲ. ತುಂಬಾ ಅದು ಅನ್ನಿಸ್ತದೆ. ಇದು ಮಾತ್ರ ಈ ರಿಲೇಷನ್ಶಿಪ್ಪಲ್ಲಿ ತುಂಬಾ ಹೈ ಇಂಟೆನ್ಸಿಟಿಯಿಂದ ಇರುತ್ತೆ ಈ ರಿಲೇಷನ್ಶಿಪ್. ಲೈಕ್ ಹೈ ಎನರ್ಜಿ, ಸಿಕ್ಕಾಬಟ್ಟೆ ಜಗಳಗಳು, ಮಾತುಕತೆಗಳು, ಈ ಥರ ಸಿಕ್ಕಾಬಟ್ಟೆ ನನಗಿಲ್ಲಿ ಕಾಣಿಸ್ತದೆ. ಒಂದು ಕಾಮಾಗಿ ಅಥವಾ ಒಂದು ಸೈಲೆಂಟಾಗಿ ಹೋಗೋ ಥರ ನನಗಿಲ್ಲಿ ಕಾಣಿಸ್ತಲ್ಲ. ಎನರ್ಜೀಸ್ ಇಬ್ಬರದ್ದು ತುಂಬಾ ಇರುತ್ತೆ, ಹೈ ಎನರ್ಜೀಸ್ ಇರುತ್ತೆ. I guess this is not good. High energies ಇರೋದು ಲೈಕ್, ಅಥವಾ ಹೈ ಎನರ್ಜೀಸ್ ಕೂಡ ಇರಬಾರ್ದು, ತೀರಾ ಲೋ ಎನರ್ಜೀಸ್ ಕೂಡ ಇರಬಾರ್ದು. ಸ್ವಲ್ಪ ಒಂದು ಎನರ್ಜೀಸ್ನ ಒಂದು ಲೈಕ್ ಮಾಡ್ರೇಟಾಗಿ ಇಟ್ಕೊಳ್ಳೋದು ಒಳ್ಳೆಯದು ಅಂತ ನನಗಿಲ್ಲಿ ಅನಿಸುತ್ತೆ. ಲೈಕ್ ಇದು ಎಂಡಿಂಗ್ ತನಕನೂ ಅಥವಾ ಲೈಕ್ ನಿಮ್ಮದು ಮ್ಯಾರೇಜಲ್ಲಿ ಆಗಿರ್ಬೋದು ಅಥವಾ ಏನೋ ಒಂದು ಆಗಿರ್ಬೋದು, ಅಲ್ಲಿವರೆಗೂ it's like ತುಂಬ ಹೈ ಇಂಟೆನ್ಸ್ ರಿಲೇಷನ್ಶಿಪ್ ಅಂತ ನನಗಿಲ್ಲಿ ಅನ್ನಿಸ್ತದೆ. ಸೊ ನನಗಿಲ್ಲಿ ಕಾಣಿಸ್ತಿರೋ ಪ್ರಕಾರ ಇಲ್ಲಿ ತುಂಬ ಜನದು ಸ್ವಲ್ಪ ಫ್ರೆಂಡ್ಸ್ಗಳಿಂದ ಇಲ್ಲ ನಿಮ್ಮ, guys, I'm sorry, I am really sorry for this, I am really sorry for this. ಇದನ್ನು ನಾನು ಕಂಟ್ರೋಲ್ ಮಾಡೋಕ್ಕಾಗಲ್ಲಲ್ವಾ, please forgive me for that. So ಇಲ್ಲಿ ತುಂಬ ಜನದ ಫ್ರೆಂಡ್ಸ್ಗಳಿಂದ ನೀವು ದೂರ ಆಗಿದ್ದೀರಾ, ಥರ್ಡ್ ಪಾರ್ಟಿಯಿಂದ ದೂರ ಆಗಿರೋದು ಇಲ್ಲಿ ತುಂಬ ಜನಕ್ಕೆ ಬಂದಿದೆ, ಲೈಕ್ ಬೇರೆಯವ್ರ ಇನ್ವಾಲ್ವ್ಮೆಂಟಿಂದ. ಆ್ಯಂಡ್ ಆಲ್ಸೋ ಇಬ್ಬರು ಕೂಡ ಒಬ್ರನ್ನೊಬ್ರು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಬಟ್ ಇಬ್ರಿಗೂ ಕೂಡ ಒಂದು ಕೋಪ, ಸಿಟ್ಟು ಎಲ್ಲ ಇದೆ ಇಬ್ಬರು ಮಧ್ಯೆ. ಆ್ಯಂಡ್ ಡಿಸ್ಟ್ರಾಕ್ಷನ್ಸ್ಗಳಂತೂ ಸಿಕ್ಕಾಪಟ್ಟೆ ಇದೆ ನಿಮ್ಮಿಬ್ಬರ ಮಧ್ಯೆ. ಸ್ವಲ್ಪ ಡಿಸ್ಟ್ರಾಕ್ಷನ್ಸ್ಗಳನ್ನ ಕಡಿಮೆ ಮಾಡಿ, ನಿಮ್ಮ ಪರ್ಸನ್ ಕೂಡ ಅವ್ರು ಇವ್ರ ಮಾತನ್ನ ಕೇಳೋದನ್ನ ಬಿಡಬೇಕು ಆದಷ್ಟು. It will take some time. ಇದು ಸ್ವಲ್ಪ ರಿಯೂನಿಯನ್ ಆಗೋಕ್ಕೆ ನನಗೆ ಟೈಮ್ ತಗೊಳ್ಳುತ್ತೆ ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. Because ಬಂದೋಗಿ ಸ್ವಲ್ಪ on and off, on and off situation ನಡೀತಾ ಇರುತ್ತೆ. ಬಟ್ ಕಂಪ್ಲೀಟಾಗಿ ಈ ರಿಲೇಷನ್ಶಿಪ್ ಹೀಲ್ ಆಗಬೇಕು, ಸರಿ ಹೋಗಬೇಕು ಅಂತಂದರೆ ಸ್ವಲ್ಪ ಇದು ಖಂಡಿತವಾಗ್ಲೂ ಟೈಮ್ ತಗೊಂಡೇ ತಗೊಳುತ್ತೆ, ಓಕೆನಾ? ಇದು ಅರ್ಧದಲ್ಲೇ ಮುರಿದೋಗೋ ಸಂಬಂಧ ಅಂತೂ ಅಲ್ಲ, ಅಥವಾ ಬೇಗ ಕಟ್ಟಾಗಿ ಹೋಗೋ ರಿಲೇಷನ್ಶಿಪ್ ಅಂತೂ ಖಂಡಿತವಾಗ್ಲೂ ಅಲ್ಲ, ಓಕೆನಾ? So yeah, that was it for the candle reading. Let's see ನಿಮ್ಮ ಪರ್ಸನ್ ನಿಮಗೆ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ಅಂತ. Let's pull out some cards, because ಅವ್ರೇನೋ ಹೇಳೋದಕ್ಕೆ ಬಯಸ್ತಾ ಇದ್ರು, ಅಲ್ಲಿ ಮೆಸೇಜಸ್ ಗೊತ್ತಾಗಲಿಲ್ಲ, ಅವ್ರು ತುಂಬಾ ಹೋಲ್ಡ್ ಮಾಡ್ತಾಯಿದ್ರು. So I want pull these cards. So universe please ಹೇಳಿ ನನ್ನ ವ್ಯೂವರ್ಸ್ನ ಪರ್ಸನ್ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ.
ನಿಮ್ಮ ಪರ್ಸನ್ ನೀವೇನೇ ದೂರ ಹೋದ್ರೂ ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಡಿಸ್ಟೆನ್ಸ್ ಇದ್ರೂ ಕೂಡ ಅವ್ರು ನಿಮ್ಮ ಮೇಲೆ ಗಿವ್ ಅಪ್ ಮಾಡಲ್ಲ. That's for sure. Third party ಬರಲಿ, ಮತ್ತೊಬ್ರು ಬರಲಿ, ಇನ್ನೊಬ್ರು ಬರಲಿ, ನಿಮ್ಮ ಪರ್ಸನ್ನ ನಿಮ್ಮನ್ನ ಬಿಟ್ಟು ಹೋಗಲ್ಲ. ಅಥವಾ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಕಾರಣಕ್ಕೂ ಲೈಕ್ ಬೇಗ ಎಂಡಿಂಗ್ ಸಿಚುವೇಶನ್ ಅಂತೂ ಖಂಡಿತವಾಗ್ಲೂ ಬರಲ್ಲ. Because your partner is not ready to give up on you. ನಿಮ್ಮ ಮೇಲೆ ಗಿವ್ ಅಪ್ ಮಾಡೋದಕ್ಕೆ ನಿಮ್ಮ ಪರ್ಸನ್ ರೆಡಿ ಇಲ್ಲ, ಓಕೆನಾ? Touching is the most wonderful feeling ever. ನಿನ್ನೆ ಕೂಡ ಬಂದಿತ್ತು ಇದು ಮೆಸೇಜ್. ನಿಮ್ಮನ್ನ ಮುಟ್ಟೋದಕ್ಕೆ ಸಿಕ್ಕಾಪಟ್ಟೆ ಬಯಸ್ತಿದ್ದಾರೆ, ನಿಮ್ಮನ್ನ ಟಚ್ ಮಾಡೋದಕ್ಕೆ, ನಿಮ್ಮನ್ನ ಫೀಲ್ ಮಾಡೋದಕ್ಕೆ, ಅಥವಾ ನಿಮ್ಮನ್ನ ಹಗ್ ಮಾಡೋದಕ್ಕೆ, ನಿಮ್ಮನ್ನ ಕಿಸ್ ಮಾಡೋದಕ್ಕೆ, ಪ್ರತಿಯೊಂದಕ್ಕೂ ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಸೊ ಅದು ಇವಾಗ ಅವ್ರಿಗೆ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. If I die tomorrow, I would know I found my soulmate in this life. ಅಕಸ್ಮಾತ್ ಅವ್ರು ಸತ್ರು ಕೂಡ ಅವರು ನಿಮ್ಮ ಸೋಲ್ಮೇಟ್ ಅಂತ ಅವ್ರಿಗೆ ತಿಳ್ಕೊಂಡಿದ್ದಾರಂತೆ, ಅವ್ರಿಗೆ ತಿಳಿದಿದೆ ಅಂತ. So what's the last message from them? I will pull out 5 messages, ಓಕೆನಾ? Your fantasies blend within mine. ನಿಮ್ಮ ಏನೇನೆಲ್ಲ ಫ್ಯಾಂಟಸೀಸ್ ಇದೆ ಅದೆಲ್ಲ ಅವ್ರ ಜೊತೆ ಲೈಕ್ ಬ್ಲೆಂಡ್ ಆಗುತ್ತಂತೆ. You always surprise me in a nice way. ನೀವು ಒಂದು ಒಳ್ಳೆ ರೀತಿಲಿ ಅವ್ರನ್ನ ಸರ್ಪ್ರೈಸ್ ಮಾಡ್ತೀರಂತೆ ಯಾವಾಗಲೂ ಕೂಡ. And what's the last message? Being with you is the best way to spend my time. ನಿಮ್ಮ ಜೊತೆ ಇದ್ದು ಕಾಲ ಕಳೆಯೋದು ಅಂತಂದರೆ ಅವ್ರಿಗೆ ತುಂಬ ಇಷ್ಟವಾದ ಸಮಯ ಅಂತ. ಲೈಕ್ ಅವ್ರು ನಿಮ್ಮ ಜೊತೆ ಕಾಲ ಕಳೆಯೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. So yes guys, that's was it for today. Thank you so much. I love you all. Take care. Have a great day. Bye bye.